ನಮಸ್ಕಾರಗಳು ಎಲ್ಲ ಪಾಲಕ, ಪೋಷಕ ಹಾಗೂ ಶಿಕ್ಷಕ ವೃಂದಕ್ಕೆ. ಇಂದಿನ ಸಮಾಜದಲ್ಲಿ ವಿದ್ಯಾರ್ಥಿಗಳ ನಡೆ ನುಡಿಯನ್ನು ನೋಡಿದಾಗ ಬಹಳಷ್ಟು ವಿಚಿತ್ರ ಸಂಗತಿ ನೆನಪಾಗತ್ತೆ. ಯಾಕೆಂದರೆ ಇಂದಿನ ಪ್ರಜೆಗಳೇ ಮುಂದಿನ ನಾಗರಿಕರು, ದೇಶ ಉದ್ಧಾರಕರು ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಯಾಕಂದರೆ ವಿದ್ಯಾರ್ಥಿಗಳ ನಡೆ ನುಡಿ ಬಗ್ಗೆ ಎಷ್ಟೇ ಎಚ್ಚರಿಕೆ ನೀಡಿದರೂ ಕೂಡ ಅವರ ವರ್ತನೆಯಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನು ಕಾಣ್ತಾ ಇಲ್ಲ. ಶಿಕ್ಷಕರು ನೋಡುತ್ತಾ ಏನೂ ಮಾಡಲಾಗದ ಸ್ಥಿತಿಯಲ್ಲಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ತಂದೆ ತಾಯಿಗಳಿಗೆ ಮಕ್ಕಳ ಮೇಲಿನ ಗಮನ ಆಗಿರ್ಬೋದು, ನಿಯಂತ್ರಣ ಆಗಿರ್ಬೋದು, ಕಡಿಮೆಯಾಗಿದ್ದರ ಪರಿಣಾಮದಿಂದ ಈ ರೀತಿ ಮಕ್ಕಳು ಬೆಳೆದು ಬರ್ತಿದ್ದಾರೇನೋ ಅನ್ನುವಂತಹ ಒಂದು ಸಂದೇಶ. ಮಕ್ಕಳಿಗೆ ಕೇವಲ ಶಿಸ್ತು ಮಾತುಗಳಿಂದ ಹೇಳಿದರೆ ತಿಳುವಳಿಕೆ ಬಾರದು. ಸ್ವಲ್ಪ ಮಟ್ಟಿಗೆ ಶಿಕ್ಷೆ, ಭಯ, ಭಕ್ತಿಯಿಂದ ಮಾತ್ರ ಬದಲಾವಣೆ ಸಾಧ್ಯ ಅಂತಕ್ಕಂಥದ್ದು ಕೂಡ ನಾವು ಕಾಣಬೇಕಾಗಿದೆ. ಮಕ್ಕಳಿಗೆ ಶಾಲೆಯಲ್ಲಿ ಭಯ ಇಲ್ಲ, ಮನೆಗೆ ಹೋದರೂ ಭಯ ಇಲ್ಲ. ಆದ್ದರಿಂದ ಸಮಾಜ ಇಂದು ಭಯಭೀತವಾಗ್ತಾ ಇದೆ. ಆ ಹುಡುಗರೇ ಇಂದಿನ ರೌಡಿಗಳಾಗಿ ಜನರ ಮೇಲೆ ಹಲ್ಲೆ ನಡೆಸುತ್ತಿದ್ದಾರೆ. ಅವರ ನಡವಳಿಕೆಯಿಂದ ಅನೇಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಆ ನಂತರ ಪೊಲೀಸರ ಕೈಗೆ ಸಿಕ್ಕು ನ್ಯಾಯಾಲಯದಲ್ಲಿ ಶಿಕ್ಷೆಗೆ ಗುರಿಯಾಗ್ತಾ ಇದ್ದಾರೆ. ಇಂದಿನ ಪೋಷಕರು ಹೊಡಿಬೇಡಿ, ಬೈಬೇಡಿ, ಶಾಲೆಗೆ ಬಾರದವರನ್ನು ಯಾಕೆ ಬರುವುದಿಲ್ಲ ಎಂದು ಕೇಳಬೇಡಿ ಎನ್ನುತ್ತಿದ್ದಾರೆ. ಹೀಗಾದರೆ ಓದಲು, ಬರೆಯಲು, ಸಂಸ್ಕಾರ ಬರಲು ಹೇಗೆ ಸಾಧ್ಯ? ಐದನೇ ತರಗತಿಯಿಂದಲೇ ವಿಚಿತ್ರ ಹೇರ್ ಸ್ಟೈಲ್, ಕತ್ತರಿಸಿದ ಜೀನ್ ಪ್ಯಾಂಟ್, ಗೋಡೆಗಳ ಮೇಲೆ, ಕಟ್ಟೆಗಳ ಮೇಲೆ ಕುಳಿತು ಹೋಗುವವರನ್ನು ಬರುವವರನ್ನು ಟೀಕೆ ಮಾಡುವ ಹವ್ಯಾಸ. ಗುರುಗಳು ಬರುತ್ತಿದ್ದಾರೆ ಎಂದು ಯಾರೋ ಹೇಳಿದರೆ ಬಂದರೆ ಬರಲಿ ಬಿಡಿ, ಅವನೇನು ಮಾಡ್ತಾನೆ ಅನ್ನುವಂತಹ ಮನಸ್ಥಿತಿ ಈಗಿನ ಮಕ್ಕಳಲ್ಲಿದೆ. ಕೆಲವು ಪೋಷಕರು ನಮ್ಮ ಮಗು ಓದದಿದ್ದರೂ ಪರವಾಗಿಲ್ಲ, ಆದರೆ ಅವನಿಗೆ ಶಿಕ್ಷಕರು ಹೊಡಿಬಾರ್ದು ಅಂತಕ್ಕಂಥ ಒಂದು ಮನೋಭಾವನೆಯನ್ನು ತಾಳಿರ್ತಕ್ಕಂಥದ್ದು ಒಂದು ಸಮಾಜ ದುರಂತವೇ ಸರಿ ಅನ್ಬೋದು. ಶಾಲೆಯಲ್ಲಿ ತಪ್ಪು ಮಾಡಿದರೂ ಶಿಕ್ಷೆ ಕೊಡಬಾರ್ದು, ಬೈಬಾರ್ದು, ಕನಿಷ್ಠ ಪಕ್ಷ ಗಂಭೀರವಾಗಿ ಮನದಟ್ಟು ಮಾಡಬಾರ್ದು, ಸ್ನೇಹಪೂರ್ವಕವಾಗಿ ಹೇಳಬೇಕು ಎಂದು ಈಗಿನ ಪೋಷಕರು ಪ್ರತಿಪಾದಿಸ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ? ದಂಡನೆ ಇಲ್ಲದ ಶಿಕ್ಷಣ ಫಲಕಾರಿಯಾಗುವುದೇ? ಸಮಾಜ ಕೂಡ ಹಾಗೆ ಮಾಡುತ್ತದೆಯೇ? ಮೊದಲ ಬಾರಿಗೆ ತಪ್ಪು ಮಾಡಿದನ್ನು ಕ್ಷಮಿಸುತ್ತದೆಯೇ? ಪೋಷಕರೇ ಗಮನಿಸಿರಿ, ಮಕ್ಕಳ ವರ್ತನೆಯನ್ನು ಬದಲಾಯಿಸಲು ಶಿಕ್ಷಕರು ಮುಖ್ಯ ಪಾತ್ರ ವಹಿಸ್ತಾರೆ. ಕೆಲವು ಶಿಕ್ಷಕರು ತಪ್ಪಿಗಾಗಿ ಎಲ್ಲ ಶಿಕ್ಷಕರನ್ನು ಅಪಮಾನಿಸಬೇಡ್ರಿ. ಪ್ರತಿ ಸಣ್ಣ ತಪ್ಪಿಗೂ ಶಿಕ್ಷಕರ ಮೇಲೆ ಆರೋಪ ಮಾಡಬೇಡ್ರಿ.
ತೊಂಬತ್ತು ಪರ್ಸೆಂಟ್ ಶಿಕ್ಷಕರು ಮಕ್ಕಳ ಭವಿಷ್ಯವನ್ನು ಬಯಸ್ತಾ ಇದ್ದಾರೆ. ನಾವು ಓದಿದಾಗ ಕೆಲವು ಶಿಕ್ಷಕರು ನಮ್ಮನ್ನು ಹೊಡೆದಿದ್ದಾರೆ. ಆದರೆ ನಮ್ಮ ಪೋಷಕರು ಶಾಲೆಗೆ ಬಂದು ಶಿಕ್ಷಕರನ್ನು ಎಂದೂ ಪ್ರಶ್ನೆ ಮಾಡಲಿಲ್ಲ. ಅವರು ನಮ್ಮ ಕಲ್ಯಾಣವನ್ನು ಮಾತ್ರ ಗಮನಿಸ್ತಾ ಇದ್ರು. ಮೊದಲು ಪೋಷಕರು ಮಗುವಿನ ಮಹತ್ವವನ್ನು ಮಕ್ಕಳಿಗೆ ಮನದಟ್ಟಾಗುವಂತೆ ಮಾಡಬೇಕು. ಶಿಕ್ಷಕರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಬಾರದು ಮಕ್ಕಳ ಮುಂದೆ. ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ತಾವು ಬೆಳೆಸಿದ್ದೇ ಆದರೆ ಮಕ್ಕಳ ಭ್ರಷ್ಟತೆಯ ಅರವತ್ತು ಪರ್ಸೆಂಟರಷ್ಟು ಕಾರಣ ಆಗ್ತಾ ಇದ್ರೆ ನೀವು ನೋಡಿ, ಸ್ನೇಹಿತರಾಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಇವೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಆದರೆ ಇನ್ನು ಉಳಿದಂಥ ಫೋರ್ಟಿ ಪರ್ಸೆಂಟ್ ಯಾರಪ್ಪ ಅಂದರೆ ಪೋಷಕರು. ಅತಿಯಾದ ಮಮತೆಯನ್ನು ಮಾಡ್ತಾಯಿದ್ರಾ, ಅಜ್ಞಾನ ಮಾಡ್ತಾಯಿದ್ರಾ, ಮೂಢನಂಬಿಕೆಯನ್ನು ಮಾಡ್ತಾಯಿದ್ರಾ, ಮಕ್ಕಳಿಗೆ ಇವೆಲ್ಲ ಹಾನಿ ಮಾಡ್ತವೆ ಅಂತಕ್ಕಂಥ ನೆನಪಿಟ್ಟುಕೊಳ್ಳಿ ಪೋಷಕರೇ. ಇವಾಗಿನ ಒಂದು ಸಮಯದಲ್ಲಿ ಮಕ್ಕಳು ಹೇಗಿದ್ದಾರೆಯಪ್ಪ ಅಂತಂದರೆ, ಪೋಷಕರು ಕಾರು ಬೈಕ ಶುಚಿಗೊಳಿಸಿ ಅಂದರೆ ನಾನು ತೊಳಸೋಕ್ಕಾಗಂಗಿಲ್ಲ, ನಾನು ತೊಳೆಯೋಕ್ಕಾಗಂಗಿಲ್ಲ, ಸ್ವಚ್ಛ ಹೇಳ್ತಾರೆ. ಅಂಗಡಿಗೆ ಹೋಗಿ ಏನಾದರೂ ತೊಗೊಂಬಾ ಅಂತೇಳಿ ತರಂಗಿಲ್ಲ ಅಂತ ಹೇಳ್ತಾರೆ. ನಾವು ಕೊಡಿಸಿರ್ತಕ್ಕಂಥ ಶಾಲಾ ಪೆನ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು ಸರಿಯಾಗಿ ಇಡೋದಿಲ್ಲ. ಶಾಲೆ ಬಿಟ್ಟ ತಕ್ಷಣ ಬ್ಯಾಗನ್ನು ಮೂಲೆಯಲ್ಲಿ ಒಗೆದು ಮತ್ತೆ ಶಾಲೆಗೆ ಬರುವಾಗ ಮಾತ್ರ ತರುವಂಥ ಸಂಪ್ರದಾಯ ಈಗಿನ ಮಕ್ಕಳಲ್ಲಿ ಬೆಳೀತಾ ಇದೆ. ಹಾಗಾಗಿ ಮನೆಗೆ ಸಹಾಯ ಮಾಡುವಂಥ ಒಂದು ಉತ್ಸಾಹ ಯಾವ ಮಕ್ಕಳಲ್ಲಿ ಇಲ್ಲ. ರಾತ್ರಿ ಹತ್ತರೊಳಗೆ ಮಲಗೋದಿಲ್ಲ, ಬೆಳಗ್ಗೆ ಆರರಿಂದ ಏಳರ ಒಳಗೆ ಏಳೋದಿಲ್ಲ. ಗಂಭೀರವಾಗಿ ಮಾತನಾಡಿದರೆ ಎದುರಿಸ್ತಾರೆ, ಬೈದರೆ ವಸ್ತುಗಳನ್ನು ಎಸೆದು ಬಿಡ್ತಾರೆ, ಹಣ ಕೊಟ್ಟರೆ ದುರುಪಯೋಗ ಮಾಡ್ಕೋತಾರೆ, ಅಂದರೆ ಅನಾರೋಗ್ಯಕರ ತಿಂಡಿ ತಿನಿಸುಗಳನ್ನು ತಿಂತಾರೆ. ಅಪ್ರಾಪ್ತ ಮಕ್ಕಳು ಬೈಕ್ ಓಡಿಸ್ತಾರೆ, ಅಪಘಾತಕ್ಕೀಡಾಗ್ತಾರೆ, ಕೇಸಿನಲ್ಲಿ ಸಿಕ್ಕಾಕೋತಾರೆ. ಹುಡುಗಿಯರು ಕೂಡ ದಿನನಿತ್ಯದ ಕಾರ್ಯಗಳನ್ನು ನಿರ್ವಹಿಸೋದಿಲ್ಲ, ಮನೆ ಯಾವುದೇ ರೀತಿ ಅಡಿಗೆಗಳು ಬರಂಗಿಲ್ಲ, ಈ ಕಡೆ ಶಾಲೆನೂ ಇಲ್ಲ, ಮನೆಯೂ ಇಲ್ಲದಂತಹ ಪರಿಸ್ಥಿತಿ ಆಗ್ತಾ ಇದೆ. ಅತಿಥಿಗಳು ಮನೆಗೆ ಬಂದಾಗ ಒಂದು ಲೋಟ ಒಂದು ನೀರನ್ನು ಕೊಡಲು ಕೂಡ ಮನಸ್ಸಿಲ್ಲ. ಹುಡುಗಿಯರಿಗೆ ಅಡಿಗೆ ಮಾಡೋಕೆ ಬರಂಗಿಲ್ಲ, ಸರಿಯಾಗಿ ಉಡುಗೆ ತೋರಿಸೋದಂತೂ ಸಾಧ್ಯವೇ ಇಲ್ಲ, ಪ್ಯಾಷನ್ಕ್ಕಿದ್ದಾರೆ ಅಂತ. ಹಾಗಾಗಿ ಪ್ಯಾಷನ್ ಆಗಿರ್ಬೋದು, ಟ್ರೆಂಡ್ ಆಗಿರ್ಬೋದು, ತಂತ್ರಜ್ಞಾನ ಎಲ್ಲವೂ ಅವ್ಯವಸ್ಥಿತವಾಗಿ ಆಗ್ತಾ ಇದೆ ಮಕ್ಕಳಿಗೆ. ಎಲ್ಲದಕ್ಕೂ ಕಾರಣ ಏನಪ್ಪ ಅಂದರೆ ನಾವು, ನಮ್ಮ ಗರ್ವ, ಮಾನ, ಮರ್ಯಾದೆ ಮತ್ತು ಪ್ರಭಾವ ಮಕ್ಕಳಿಗೆ ಜೀವನ ಪಾಠ ಕಲಿಸ್ತಾ ಇಲ್ಲ. ಕಷ್ಟ ಅನುಭವಿಸದವರು, ಒಂದು ಕಷ್ಟವನ್ನು ಅನುಭವಿಸದವರು ಜೀವನದ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳಲಾರರು ಅಂತಕ್ಕಂಥ ಸಂದೇಶ ಕಾಣ್ತಾ ಇದೆ. ಇಂದಿನ ಯುವಕರು ಹದಿನೈದನೇ ವಯಸ್ಸಿಗೆ ಪ್ರೇಮಕತೆ, ಧೂಮಪಾನ, ಮದ್ಯಪಾನ, ಜೂಜು, ಡ್ರಗ್ಸ್ ಇನ್ನು ಮುಂತಾದ ಅಪರಾಧಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ ಸೋಮಾರಿತನಗಳಾಗಿ ಜೀವನದ ಗುರಿ ಇಲ್ಲದೆ ತಿರುಗ್ತಾ ಇದ್ದಾರೆ. ಮಕ್ಕಳದ ಜೀವನದ ಭದ್ರತೆ ನಮ್ಮೆಲ್ಲರ ಹೊಣೆಯಾಗಿದೆ. ಬಂಧುಗಳೇ, ನಾವು ಎಚ್ಚರ ವಹಿಸದಿದ್ದರೆ ಭವಿಷ್ಯದ ಪೀಳಿಗೆಯು ನಾಶವಾಗುತ್ತದೆ. ಮಕ್ಕಳ ಭವಿಷ್ಯಕ್ಕಾಗಿ, ಉತ್ತಮ ಜೀವನಕ್ಕಾಗಿ ನಾವು ಬದಲಾಗಬೇಕು ಮತ್ತು ಬದಲಾಯಿಸುವಂಥ ಗುರಿಯನ್ನು ಹೊಂದಬೇಕು. ಗುರುವನ್ನು ಗೌರವಿಸದ ಸಮಾಜ ನೂರಕ್ಕೆ ನೂರು ಸಾ ನಾಶವಾಗ್ತದೆ ಅಂತ ಹೇಳ್ತಾನೆ ಇದ್ದೀನಿ. ಹಾಗಾಗಿ ತಾವು ಮೊದಲು ಗುರುವನ್ನು ಗೌರವಿಸಿ, ಮಕ್ಕಳಿಗೂ ಗೌರವಿಸಲು ತಿಳಿಸಿ. ಇದರಿಂದ ಸುಮಾರು ಜನಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಾವು ನೀವು ಎಲ್ಲ ಸೇರಿ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸೋಣ. ಜೈ ಹಿಂದ್, ಜೈ ಭಾರತ್.